ಸ್ನೇಹಿತರೆ ನಮಸ್ಕಾರ. ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಮದುವೆ ಆಲ್ಮೋಸ್ಟ್ ಆಲ್ ಫೈನಲ್ ಆಗಿದೆ. ಮದುವೆಯ ದಿನಾಂಕನೂ ಕೂಡ ಈಗಾಗಲೇ ಫೈನಲ್ ಆಗಿದೆ. ಜೊತೆಗೆ ಮದುವೆಯ ಸ್ಥಳವೂ ಕೂಡ ಈಗಾಗಲೇ ಬಹಿರಂಗ ಆಗಿದೆ. ಇದರ ನಡುವೆ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಮದುವೆಯ ಸಿದ್ಧತೆಯಲ್ಲಿದ್ದಾರೆ ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ಈಗ ಈ ವಿಜಯ ದೇವರಕೊಂಡ ಇಟ್ಟಿರುವಂಥ ಒಂದು ಹೆಜ್ಜೆಯು ಕೂಡ ಸ್ಪಷ್ಟವಾಗಿ ಸಿಗ್ತಾ ಇದೆ. ಏನು, ಬಹಿರಂಗವಾಗಿ ಎಲ್ಲರ ಎದುರುಗಡೆನೆ ವಿಜಯ್ ದೇವರಕೊಂಡ ರಶ್ಮಿಕಾ ಮಂದಣ್ಣಗೆ ಮುತ್ತನ್ನ ಇಟ್ಟಿರುವಂತಹ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹಾಗಾದ್ರೆ ಇವರ ಮದುವೆ ಆಲ್ಮೋಸ್ಟ್ ಆಲ್ ಫೈನಲ್, ಕನ್ಫರ್ಮ? ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಳೆದ 3-4 ವರ್ಷಗಳಿಂದನೂ ಕೂಡ, ಅದರಲ್ಲೂ ಕೂಡ ಯಾವಾಗ ರಕ್ಷಿತ್ ಶೆಟ್ಟಿ ಜೊತೆಗೆ ಈ ರಶ್ಮಿಕಾ ಮಂದಣ್ಣ ಬ್ರೇಕಪ್ ಅನ್ನು ಮಾಡಿಕೊಂಡ್ರೋ ಅದಾದ ಬಳಿಕ ರಶ್ಮಿಕಾ ಮಂದಣ್ಣ ಹೆಸರು ತಳಕು ಹಾಕಿಕೊಂಡಿದ್ದು ವಿಜಯ್ ದೇವರಕೊಂಡ ಜೊತೆಗೆ. ವಿಜಯ್ ದೇವರಕೊಂಡ ಜೊತೆಗೆ ಯಾವಾಗ ರಶ್ಮಿಕಾ ಮಂದಣ್ಣನವರ ಹೆಸರು ತಳಕೆ ಹಾಕಿಕೊಳ್ತೋ ಅಲ್ಲಿಂದ ನಾನಾ ಗಾಸಿಪ್ಗಳು, ನಾನಾ ಡೆವಲಪ್ಮೆಂಟ್ಗಳು ಕೂಡ ನಡೀತಾನೆ ಬಂತು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಮೊನ್ಮೊನ್ನೆ ರಶ್ಮಿಕಾ ಮತ್ತು ವಿಜಯ್ ಎಂಗೇಜ್ಮೆಂಟನ್ನು ಕೂಡ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಚರ್ಚೆಯು ಕೂಡ ಬಹಿರಂಗ ಆಗಿತ್ತು. ಡೇಟಿಂಗ್ ಬೆನ್ನಲ್ಲೇ ಎಂಗೇಜ್ಮೆಂಟ್ ಆಗಿರೋದು ಎಲ್ಲದೂ ಕೂಡ ಗೊತ್ತಾದ ಬಳಿಕ, ಅದಕ್ಕಿಂತ ಮುನ್ನ ಇವರಿಬ್ಬರು ಏನು ಹೇಳ್ತಿದ್ರು, ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸು, ಮದುವೆಗಿದ್ವೆ ಸ್ನೇಹ ಬಿಟ್ಟರೆ ಪ್ರೀತಿ ಗೀತಿ ಮದುವೆ ಏನೂ ಇಲ್ಲ ಅಂತೇಳಿ ಹೇಳ್ತಿದ್ರು. ಆದರೆ ಈಗ ಒಂದು ಎರಡು ಪ್ರಮುಖವಾದಂತಹ ಘಟನೆಗಳು ನಡೆದಿದ್ದಾವೆ. ಆ ಎರಡೂ ಘಟನೆಗಳು ಕೂಡ ಇವರ ಮದುವೆಯ ಸುದ್ದಿಯನ್ನು ಸಾರಿ ಸಾರಿ ಹೇಳ್ತಿದೆ. ಇದು ಕೇವಲ ಗಾಸಿಪ್ ಅಲ್ಲ, ಇದು ವಾಸ್ತವ ಅನ್ನೋದನ್ನು ಕೂಡ ಬಿಚ್ಚಿಡ್ತಿದೆ. ಏನದು ಎರಡು ಸುದ್ದಿ ಅಂತ ಹೇಳಿದ್ರೆ, ಒಂದನೇದು ಮದುವೆಯ ದಿನಾಂಕ ಮತ್ತು ಮದುವೆಯ ಸ್ಥಳದ ಬಗ್ಗೆ. ಹೌದು, ಟಾಲಿವುಡ್ನ ಜೋಡಿ ಮುಂದಿನ ವರ್ಷ ಹಸೆಮಣೆ ಏರೋದಕ್ಕೆ ಸಿದ್ಧವಾಗಿದ್ದು ಡೆಸ್ಟಿನೇಷನ್ ವೆಡ್ಡಿಂಗ್ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇದರ ಬಗ್ಗೆ ಅಧಿಕೃತ ಮಾಹಿತಿ ಅಲ್ಲ, ಬಟ್ ಒಂದು ಸುದ್ದಿ ಹರಿದಾಡ್ತಿದೆ. ಗೀತಾ ಗೋವಿಂದಂ ಸಿನಿಮಾದಲ್ಲಿ ಮೊದಲ ಬಾರಿಗೆ ಇಬ್ರು ಕೂಡ ಒಟ್ಟಿಗೆ ನಟಿಸ್ತಾರೆ. ಆ ಬಳಿಕ ಡಿಯರ್ ಕಾಮ್ರೇಡ್ ಚಿತ್ರದಲ್ಲೂ ಕೂಡ ಜೊತೆ ಆಗ್ತಾರೆ. ಈ ನಡುವೆ ರಶ್ಮಿಕಾ ಮಂದಣ್ಣ ರಕ್ಷಿತ್ ಶೆಟ್ಟಿಗೆ ಸೋಡಾ ಚೀಟಿಯನ್ನು ಕೊಟ್ಟಿರ್ತಾರೆ. ಯಾವಾಗ ಈ ಗೀತಾ ಗೋವಿಂದಂ ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ ಬೋಲ್ಡ್ ಆಗಿ ವಿಜಯ್ ದೇವರಕೊಂಡ ಜೊತೆಗೆ ನಟಿಸ್ತಾರೋ ಅದಾದ ಬಳಿಕ ಇವರಿಬ್ಬರ ನಡುವೆ ಏನೋ ಇದೆ ಅನ್ನುವಂತಹ ಸುದ್ದಿಗಳು ಹರಿದಾಡೋದಕ್ಕೆ ಶುರುವಾಯಿತು. ಡಿಯರ್ ಕಾಮ್ರೇಡ್ನಲ್ಲಿ ಇದು ಪಕ್ಕ ಆಯಿತು. ಇದಾದ ಬಳಿಕ ಅಲ್ಲಿ ಇಲ್ಲಿ ಸುತ್ತಾಡೋದಕ್ಕೂ ಕೂಡ ಶುರು ಮಾಡ್ತಾರೆ. ಸಾಕಷ್ಟು ಸಲ ರೆಡ್ ಹ್ಯಾಂಡ್ ಆಗೂ ಕೂಡ ಸಿಕ್ಕಿಬಿದ್ದಿರ್ತಾರೆ. ಊಟಕ್ಕೆ ಹೋದಂಥ ಸಂದರ್ಭದಲ್ಲಿ, ಎರಡೂ ಫ್ಯಾಮಿಲಿ ಜೊತೆಗಿದ್ದಂಥ ಸಂದರ್ಭದಲ್ಲಿ, ಫಾರಿನ್ ಟ್ರಿಪ್ಗೆ ಹೋದಂಥ ಸಂದರ್ಭದಲ್ಲಿ, ಹೀಗೆ ಸಾಕಷ್ಟು ಸಲ ಸಿಕ್ಕಾಕೊಂಡು ಬೀಳ್ತಾರೆ. ಇನ್ನು ವಿಜಯ ಮನೆಯ ಹಬ್ಬ ಹರಿದಿನಗಳಲ್ಲಿ ರಶ್ಮಿಕಾ ಭಾಗಿ ಆಗಿರುವಂತಹ ವಿಚಾರವು ಕೂಡ ಗುಟ್ಟಾಗಿ ಏನು ಉಳಿದಿಲ್ಲ. ಇಬ್ರು ಕೂಡ ಆತ್ಮೀಯ ಸ್ನೇಹಿತರು ಅನ್ನೋದು ಗೊತ್ತೇ ಇದೆ. ವಿಜಯ್ ಫ್ಯಾಮಿಲಿ ಜೊತೆಗೆ ರಶ್ಮಿಕಾ ವಿದೇಶಿ ಪ್ರವಾಸಕ್ಕೂ ಕೂಡ ಹೋಗಿದ್ರು ಅನ್ನುವಂತಹ ಸುದ್ದಿ ನಿಮ್ಮೆಲ್ಲರಿಗೂ ಕೂಡ ಬಹುಶಃ ಗೊತ್ತಿರ್ತದೆ.
ವಿಜಯ್ ಸ್ನೇಹಿತರ ಜೊತೆಗೆ ರಶ್ಮಿಕಾ ಕೂಡ ಪ್ರವಾಸಗಳಿಗೆ ಹೋಗ್ತಾ ಇದ್ರು. ಸದ್ಯ rashmika mandanna ನಟನೆಯ the girl friend cinema ಬಿಡುಗಡೆಯಾಗಿದೆ. ಕನ್ನಡದ ನಟ ದೀಕ್ಷಿತ್ ಶೆಟ್ಟಿ ಜೊತೆಗೆ ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ 5 ಭಾಷೆಗಳಲ್ಲಿ ಈ ಸಿನಿಮಾ ಬಿಡುಗಡೆ ಆಗಿದೆ. ಮುಂದಿನ ವರ್ಷ ಈಗ ಫೆಬ್ರವರಿಯಲ್ಲಿ ಇವರಿಬ್ಬರು ಕೂಡ ಮದುವೆ ಆಗ್ತಿದ್ದಾರೆ. ಯಾರು? ರಶ್ಮಿಕಾ ಮತ್ತು ವಿಜಯ್ ದೇವರಕೊಂಡ ಮದುವೆ ಆಗ್ತಿದ್ದಾರೆ ಅನ್ನುವಂಥ ಸುದ್ದಿ ಈಗ ಇದರ ಮುಂದುವರೆದ ಭಾಗವಾಗಿ ಬಿದ್ದಿದೆ. ಯಾವಾಗ ಈ ಸಿನಿಮಾ ರಿಲೀಸ್ ಆಯಿತೋ, ಸಿನಿಮಾದ ಪ್ರಚಾರದ ಸಂದರ್ಭದಲ್ಲಿ ವಿಜಯ್ ಈ ರಶ್ಮಿಕಾಗೆ ಸಾಥನ್ನು ಕೊಟ್ಟಿರೋದು. ಆ ಸಂದರ್ಭದಲ್ಲಿ ಬಹಿರಂಗವಾಗಿ ವಿಜಯ್ ಇಟ್ಟಂಥ ಸ್ಟೆಪ್ಸು ಇವರ ಮದುವೆಯ ಸುದ್ದಿಯನ್ನು ಬಹಿರಂಗಪಡಿಸ್ತಿದೆ ಅಥವಾ ಗ್ಯಾರಂಟಿಗೊಳಿಸ್ತಿದೆ. ಆದರೆ ಅದಕ್ಕಿಂತ ಮುನ್ನ ಎಲ್ಲ ಮದುವೆ ಏನು ಅಂತೇಳಿ ನೋಡೋದಾದ್ರೆ ನೀವು ಅಚ್ಚರಿ ಪಡ್ತೀರಾ. ಫೆಬ್ರವರಿ 26, 2026 ಫೆಬ್ರವರಿ 26ರಂದು ರಾಜಸ್ಥಾನದ ಉದಯಪುರದಲ್ಲಿರುವಂತಹ ಪ್ಯಾಲೇಸ್ ಹೋಟೆಲ್ನಲ್ಲಿ ಈ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮದುವೆ ಆಗ್ತಿದ್ದಾರಂತೆ. ಪ್ಯಾಲೇಸ್ ಹೋಟೆಲ್ನಲ್ಲಿ ಇವರಿಬ್ಬರು ಕೂಡ ಮದುವೆ ಆಗ್ತಿದ್ದಾರಂತೆ. ಕೇವಲ ಆಪ್ತರಿಗೆ ಮಾತ್ರ ಮದುವೆಗೆ ಆಮಂತ್ರಣವನ್ನ ಕೊಡ್ತಾರೆ. ಈಗಾಗಲೇ ಮದುವೆಯ ಸಿದ್ಧತೆ ಕೂಡ ಶುರು ಆಗಿದೆಯಂತೆ. ಆದರೆ ಅಧಿಕೃತವಾಗಿ ಇಬ್ಬರು ಕೂಡ ಈ ಬಗ್ಗೆ ಮಾತನಾಡಬೇಕಾಗಿದ್ದು, ಬಟ್ ಮಾತನಾಡಿಲ್ಲ. ಈ ಹಿಂದೆ ಕನ್ನಡದ ನಟ ರಕ್ಷಿತ್ ಶೆಟ್ಟಿ ಜೊತೆಗೂ ಕೂಡ ರಶ್ಮಿಕಾ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ರು. ಬಟ್ ಅದು ಮದುವೆವರೆಗೂ ಹೋಗಲಿಲ್ಲ. ಇಲ್ಲಿ ರಶ್ಮಿಕಾ ವಿಜಯ್ ಜೊತೆಗೂ ಕೂಡ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದು, ಇದು ಮದುವೆವರೆಗೂ ಹೋಗುತ್ತಾ ಅನ್ನುವಂಥ ಪ್ರಶ್ನೆ ಇತ್ತು. ಬಟ್ ಸದ್ಯಕ್ಕಂತೂ ಹೋಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈ ನಡುವೆ ಇವರಿಬ್ಬರ ಈ ಮದುವೆ ಅಥವಾ ಇವರಿಬ್ಬರ ಈ ರಿಲೇಶನ್ಶಿಪ್ನ ಸುದ್ದಿಯನ್ನ ಮತ್ತಷ್ಟು ಗಟ್ಟಿಗೊಳಿಸಿದ್ದು ವಿಜಯ್ ದೇವರಕೊಂಡ ತೆಗೆದುಕೊಂಡಂತಹದೊಂದು ಸ್ಟೆಪ್. ಹೌದು, ಬಹುಶಃ ಇದೆಲ್ರಿಗೂ ಕೂಡ ಅಚ್ಚರಿಯೂ ಆಗಿರುತ್ತದೆ. ಮತ್ತು ಅಲ್ಲಿ ಸಾಕಷ್ಟು ಜನ ಕೂಡ ನೆರೆದಿದ್ರು. ಒಂದಿಬ್ಬರು ಇದ್ದಿದ್ದರೆ ಅದೊಂಥರ, ಬಟ್ ಸಾಕಷ್ಟು ಜನ ಇದ್ರು. ಅವ್ರ ಮುಂದೆನೆ ವಿಜಯ್ ದೇವರಕೊಂಡ ಇಂಥದ್ದೊಂದು ಸ್ಟೆಪ್ಪನ್ನು ಇಟ್ಟಿರುವಂಥದ್ದು ಇದು ಎಲ್ಲೋ ಒಂದು ಕಡೆ ಇಲ್ಲ, ಇವರಿಬ್ಬರು ಕೂಡ ಮದುವೆ ಅನ್ನುವಂತಹ ನಿರ್ಧಾರಕ್ಕೆ ಬಂದಿರೋದು ಸತ್ಯ ಅನ್ನೋದು ಬಹಿರಂಗಪಡಿಸ್ತಾ ಇದೆ. ವಿಜಯ್ ದೇವರಕೊಂಡ ಮತ್ತು rashmika mandanna ಅವರು ಎಂಗೇಜ್ಮೆಂಟ್ ಅನ್ನ ಮಾಡ್ಕಿರುವಂತಹ ಸುದ್ದಿ ಇತ್ತೀಚೆಗೆ ಜೋರಾಗಿ ಹೋದಲ್ಲೆಲ್ಲ ಸದ್ದು ಮಾಡ್ತಾನೆ ಬಂತು. ರಶ್ಮಿಕಾ ಮಂದಣ್ಣಗೆ ಈ ಪ್ರಶ್ನೆಗಳು ಕೂಡ ಎದುರಾಗ್ತಾನೆ ಇದೆ. ಆದರೆ ರಶ್ಮಿಕಾ ಮಾತ್ರ ನಾಚುತ್ತಲೇ ಪರೋಕ್ಷವಾಗಿ ಈ ವಿಚಾರವನ್ನ ಒಪ್ಪಿಕೊಳ್ತಾ ಇದ್ದಾರೆ. ಈಗ ಇವರ ಮಧ್ಯೆ ಅದೆಂಥ ಬಾಂಧವ್ಯ ಇದೆ ಅನ್ನೋದನ್ನಂತ ತೋರಿಸುವಂತ ಒಂದು ವಿಡಿಯೋ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ವಿಜಯ್ ಅವರು ರಶ್ಮಿಕಾ ಕೈಗೆ ಮುತ್ತನ್ನ ಕೊಟ್ಟಿದ್ದಾರೆ. rashmika mandanna ನಟನೆಯ the girl friend cinema ಕಳೆದ ವಾರ ರಿಲೀಸ್ ಆಗಿದೆ. ಈ ಚಿತ್ರಕ್ಕೆ ಪಾಸಿಟಿವ್ ಆದಂಥ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಈ ಚಿತ್ರತಂಡ ನವೆಂಬರ್ 12ರಂದು ಹೈದರಾಬಾದ್ನಲ್ಲಿ ಸಕ್ಸಸ್ ಮೀಟ್ ಅನ್ನು ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮಕ್ಕೆ ವಿಜಯ ದೇವರಕೊಂಡ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರು. ಅವರು ಬರ್ತಾ ಇದ್ದಂತೆ ರಶ್ಮಿಕಾನ ಹುಡುಕ್ತಾರೆ. ರಶ್ಮಿಕಾ ಕಾಣ್ತಾ ಇದ್ದಂತೆ ವಿಜಯ ದೇವರಕೊಂಡ ಅವರು ಓಡೋಡಿ ಬರ್ತಾರೆ. ಆ ಬಳಿಕ ರಶ್ಮಿಕಾ ಕೈಗೆ ಮುತ್ತನ್ನ ಇಡ್ತಾರೆ. ಇದರಿಂದ ರಶ್ಮಿಕಾ ಕೂಡ ಖುಷಿ ಆಗ್ತಾರೆ. ಈ ವಿಡಿಯೋ ಸಿಕ್ಕಾಬಟ್ಟೆ ವೈರಲ್ ಆಯಿತು. ಫ್ಯಾನ್ಸು ಖುಷಿಯಿಂದ ಕಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವರದ್ದು ಬೆಸ್ಟ್ ಜೋಡಿ ಅಂತಲೂ ಕೂಡ ಅನೇಕರು ಕರೀತಾರೆ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಎದುರು ಬದುರು ಸಿಕ್ಕಾಗ ಪ್ರೀತಿಯಿಂದ ಹಗ್ ಮಾಡಿಕೊಳ್ಳೋದು ಸಾಮಾನ್ಯ. ಯಾರು ಕೂಡ ಮುತ್ತನ್ನ ಕೊಟ್ಟಿಕೊಳ್ಳೋದಕ್ಕೆ ಹೋಗೋದಿಲ್ಲ, ಅದು ಬಹಿರಂಗವಾದಂತಹ ಸಮಾಜಗಳಲ್ಲಿ.
ಅದು ಕೂಡ ಬಹಿರಂಗವಾದಂಥ ಸಭೆ ಸಮಾರಂಭಗಳಲ್ಲಿ ಮತ್ತು ಸಾಕಷ್ಟು ಕ್ಯಾಮ್ರಾಗಳು ಇವರನ್ನೇ ಫೋಕಸ್ ಮಾಡ್ತಿರುವಂಥ ಸಂದರ್ಭದಲ್ಲಿ ಆ ರೀತಿ ಹೋಗೋದಿಲ್ಲ, ಅಧಿಕೃತವಾಗಿ ಎಲ್ಲೂ ಕೂಡ ಹೋಗೋದಿಲ್ಲ. ಆದರೆ ಈಗ ವಿಜಯ್ ಮತ್ತು ರಶ್ಮಿಕಾ ತಮ್ಮ ಸಂಬಂಧವನ್ನ ಅಧಿಕೃತ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಂತೆ ಇದೆ. ಈ ಕಾರಣದಿಂದನೇ ಅವರು ಓಪನ್ ಆಗಿ ಕಿಸ್ಸನ್ನ ಮಾಡಿಕೊಳ್ಳುತ್ತಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. The girl friend cinema ಯಾವುದೇ ಸ್ಟಾರ್ಗಳು ಇಲ್ಲದೆ ಸಿದ್ಧವಾದಂತಹ ಸಿನಿಮಾ. ರಶ್ಮಿಕಾ ಜೊತೆಗೆ ಕನ್ನಡದ ನಟ ದೀಕ್ಷಿತ್ ಶೆಟ್ಟಿ ಅವರು ಸಿನಿಮಾದಲ್ಲಿ ನಟಿಸಿದ್ದಾರೆ. ಈ ಚಿತ್ರ ಸುಮಾರು ಒಂದು 10 ಕೋಟಿ ರೂಪಾಯಿ ಗಳಿಕೆಯನ್ನು ಮಾಡಿದೆ. ಈ ಚಿತ್ರಕ್ಕೆ ಬೆಂಬಲವಾಗಿ ವಿಜಯ್ ನಿಂತಿದ್ದಾರೆ. ಕಾರಣ ರಶ್ಮಿಕಾ ಅನ್ನುವಂಥದ್ದು ಈಗ ಗೊತ್ತಾಗ್ತಿದೆ. ಇದಿಷ್ಟು ಒಂದು ಭಾಗ ಆದರೆ, ಈಗ ಮತ್ತೊಂದು ಭಾಗದಲ್ಲಿ ಮತ್ತಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು ಇವರ ಮದುವೆಗೆ ಸಂಬಂಧಪಟ್ಟಂತೆ. ಫೆಬ್ರವರಿ 26ನೇ ತಾರೀಕು ಇವರ ಮದುವೆ ಅದ್ದೂರಿಯಾಗಿ ನಡೆಯಲಿದೆ. ಬಟ್ ಈ ಅದ್ದೂರಿ ಮದುವೆಗೆ ಸಾಕಷ್ಟು ಜನ ಏನು ಭಾಗಿಯಾಗುವಂಥ ಅವಕಾಶವನ್ನು ಇವರು ಕಲ್ಪಿಸಿಕೊಡೋದಿಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಯಾಕೆಂತ ಹೇಳಿದ್ರೆ ಇದೊಂದು ಒಳ್ಳೆ ಕಾನ್ಸೆಪ್ಟ್ ಇರುವಂತಹ ಮ್ಯಾರೇಜು, ಬಟ್ ಸಾಕಷ್ಟು ಸಂದೇಶಗಳನ್ನು ರವಾನಿಸುವಂತಹ ಮದುವೆ ಅನ್ನೋದು ಕೂಡ ಗೊತ್ತಾಗಿದೆ. ಅಟ್ the same time ಈ ಡೆಸ್ಟಿನೇಷನ್ ಮ್ಯಾರೇಜ್ ಅನ್ನೋದು ಕೂಡ ಒಂದು ವಿನೂತನವಾದಂಥ ಕಾನ್ಸೆಪ್ಟ್. ಅಂದ್ರೆ ಒಂದು ದೂರದ ಜಾಗದಲ್ಲಿ ಹೋಗಿ ಇಬ್ರಿಗೂ ಕೂಡ ಸಂಬಂಧ ಇರದಂಥ ಜಾಗದಲ್ಲಿ ಹೋಗಿ ಮದುವೆ ಆಗುವಂಥದ್ದು. ಹೀಗೆ ಸಾಕಷ್ಟು ಜನ ಸೆಲೆಬ್ರಿಟೀಸ್ಗಳು ಇದೇ ರೀತಿ ಮದುವೆ ಆಗಿದ್ದಾರೆ. ಈಗ ಅಂಬಾನಿ ಫ್ಯಾಮಿಲಿ ಮದುವೆನೂ ಕೂಡ ಇದೇ ರೀತಿ ಆಗಿತ್ತು, ನಿಮ್ಗೆ ನೆನಪಿರ್ಬೋದು. ಹೀಗಾಗಿ ಈ ಡೆಸ್ಟಿನೇಷನ್ ಮ್ಯಾರೇಜ್ ಅನ್ನುವಂಥ ಕಾನ್ಸೆಪ್ಟನ್ನು ಇವರು ಕೂಡ ಅನುಸರಿಸ್ತಾರ? ಇದು ಸಕ್ಸಸ್ ಆಗುತ್ತಾ? ಇದು ಮದುವೆವರೆಗೆ ಬರುತ್ತಾ? ಅದ್ರೊಳಗಡೆ ಏನಾದರೂ ಮತ್ತೆ ಭಿನ್ನಾಭಿಪ್ರಾಯಗಳು ಮೂಡಿ ಈ ಎಂಗೇಜ್ಮೆಂಟು ಕೂಡ ಮುರಿದು ಬೀಳುತ್ತಾ? ಇಂಥದ್ದೊಂದಷ್ಟು ಪ್ರಶ್ನೆಗಳು ಇದ್ದಾವೆ. ಬಟ್ ಜ್ಯೋತಿಷಿಗಳು ಹೇಳಿರೋ ಪ್ರಕಾರ ಮದುವೆ ಆಗ್ತದೆ, ಬಟ್ ಸಾಕಷ್ಟು ಸಮಯ ಇವರೇನು ಜೊತೆಗಿರೋದಿಲ್ಲ ಅನ್ನೋಂಥ ಮಾತುಗಳಿದ್ದಾವೆ. ಯಾವುದು ಸತ್ಯ ಆಗುತ್ತೆ, ಯಾವುದು ಸುಳ್ಳಾಗುತ್ತೆ ಕಾದ್ ನೋಡೋಣ. ಒಟ್ಟಿನಲ್ಲಿ ಏನೋ ಒಳ್ಳೇದಾದ್ರೆ ಶುಭ ಹಾರೈಸೋಣ ಅಂತೇಳಿ ಹೇಳ್ತಾ ನಿಮ್ಮ ಅಭಿಪ್ರಾಯ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.